ನಮಸ್ಕಾರ ಸ್ನೇಹಿತರೆ, ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನೀವು ಮಾಡೋವಂಥ ಕೆಲಸ ಏನು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ನೋಡೋಣ, ಯಾರ್ಯಾರು ಯಾವ್ಯಾವ ವಾಡಿಕೆಯಲ್ಲಿ ಇರ್ತೀರಾ ಅಂತ. ನಾನಂತೂ ಈ ಥರ ಫಸ್ಟು ಹಾಲು ಕಾಯ್ಸೋಕೆ ಇಡ್ತೀನಿ. Because ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾರೆ. ಆ್ಯಂಡ್ ಅವರು ಬೆಳಗ್ಗೆ ನಮ್ಮನೇಲಂತೂ ಟಿಫನ್ ತಿಂದ್ಬಿಟ್ಟು ಹೋಗಲ್ಲ ಸ್ಕೂಲ್ಗೆ. 7:30ಗೆ ಸ್ಕೂಲ್ ವ್ಯಾನ್ ಬರೋದ್ರಿಂದ ಅಷ್ಟು ಬೇಗ ತಿನ್ಲಿಕ್ಕಾಗಲ್ಲ ಅಂತ ಹಾಲು ಅಥವಾ ಬೂಸ್ಟ್ನ ಕುಡ್ಕೊಂಡು ಹೊಟ್ಟೋಗ್ತಾರೆ. ಸೊ ಹಾಗಾಗಿ ಫಸ್ಟ್ ಕೆಲಸನೇ ನಾನು ಹಾಲು ಕಾಯಿಸೋದು. ರಾತ್ರಿ ಹಾಲು ಉಳಿದಿರೋದು ಕೆನೆ ಎಲ್ಲ ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ಅದನ್ನು ಸಹ ಕಾಯಿಸ್ಕೊತೀನಿ. ನಾವೇನಾದರೂ ಟೀ ಕುಡಿಯೋಂಗಿದ್ರೆ ರಾತ್ರಿ ಹಾಲನ್ನು ಟೀ ಬಳಸ್ಕೊತೀನಿ, ಅಥವಾ ಅನ್ನಕ್ಕೇನಾದರೂ ಹಾಕ್ಕೋಬೇಕಾದ್ರೆ ಹಾಕ್ಕೊತೀನಿ. ಹತ್ತು ಕಡೆ ಹಾಲು ಕಾಯ್ತಾ ಇದ್ರೆ ಈ ಕಡೆ ಟಿಫನ್ಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರಿಸಿದ್ಧತೆ ಮಾಡ್ಕೊತೀನಿ. ನಾನಿಲ್ಲಿ ಕಪ್ಪು ಚೆನ್ನ ಅಂದರೆ ಕಪ್ಪು ಕಡಲೆ ಇರುತ್ತಲ್ಲ, ಅದನ್ನು ಇಡೀ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ನೀರೆಲ್ಲ ಬಗ್ಸಿ ಸ್ಪ್ರೌಟ್ ಆಗೋಕ್ಕೆ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಸೊ ಲೈಟಾಗಿ ಸ್ಪ್ರೌಟ್ಸ್ ಬಂದಮೇಲೆ ಒಂದು ಡಬ್ಬದಲ್ಲಿ ತೆಗೆದು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ. ಸೊ ಡಿಫ್ರೆಂಟ್ ಅಡುಗೆಗಳಿಗೆ ನಾನು ಒಂದಷ್ಟಷ್ಟು ಹಾಕ್ತಾ ಇರ್ತೀನಿ. ಸೊ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ, ಪ್ರೋಟೀನ್ ರಿಚ್ ಅಲ್ವಾ ಕಾಳುಗಳೆಲ್ಲ. ಸೊ ಮಕ್ಕಳಿಗಾದಷ್ಟು ಬೇರೆ ಬೇರೆ ತಿಂಡಿಗಳಲ್ಲಿ ಅದನ್ನು ಸ್ವಲ್ಪ ಸ್ವಲ್ಪ ಇನ್ಕ್ಲೂಡ್ ಮಾಡ್ತಾ ಇರ್ತೀನಿ. ಇವತ್ತು ಮಾಡೋ ರೆಸಿಪಿಗೆ ನಾನು ಕುಕ್ಕರಲ್ಲಿ ಸ್ವಲ್ಪ ಉಪ್ಪು ನೀರು ಹಾಕಿ ಇದನ್ನು 1 ಅಥವಾ 2 ವಿಜಿಲಷ್ಟು ಪ್ರೆಷರ್ ಕುಕ್ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ ಕೂಗೋ ಅಷ್ಟರೊಳಗಡೆ ಈ ಕಡೆ ಸಿಂಪಲ್ ಆಗಿರುವಂಥ ಟೊಮೆಟೊ ಗೊಜ್ಜಿಗೆ ಏನೇನು ಬೇಕೋ ಅದನ್ನೆಲ್ಲನೂ ಸಿದ್ಧ ಮಾಡ್ಕೊತಾ ಇದ್ದೀನಿ. ನಾನು ಯೂಶಲ್ ಆಗಿ ಟಿಫನ್ ಮಾಡಬೇಕಾದ್ರೆ ಬೆಳಗಿನ ಜಾವ ದೊಡ್ಡ ಮಗನಿಗೆ ಚಿಕ್ಕ ಮಗನಿಗೆ ಆಗೋಷ್ಟು ಮಾತ್ರನೇ ಮಾಡ್ತೀನಿ. ನಮ್ಮಿಬ್ಬರಿಗೆ ನಾನು ಈ ನಡುವೆ ಚಿಯಾ ಪುಡಿಂಗ್ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ತಿಂತೀವಿ. ಸೊ ಚಿಯಾ ಪುಡಿಂಗ್ ತಿಂದಿದ್ದ ದಿನ ಬ್ರೇಕ್ಫಾಸ್ಟ್ ಮಾಡಲ್ಲ, ಇಲ್ಲಾಂದರೆ ನಮ್ಮಿಬ್ರಿಗೂ ಬೇರೆ ಮಾಡ್ಕೊತೀನಿ. ಸೊ ಇಲ್ಲಿ ಇಬ್ಬರಿಗೆ ಆಗೋಷ್ಟು ಅಲ್ವಾ, ಸೊ ಒಂದೇ ಟೊಮೆಟೊ, ಒಂದೇ ಈರುಳ್ಳಿ ಮತ್ತೊಂದಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗೆ ಹೆಚ್ಕೊತಾ ಇದ್ದೀನಿ. ಇದು ದಿಢೀರ್ ಅಥವಾ ಇನ್ಸ್ಟೆಂಟ್ ಗೊಜ್ಜು ಅಂತಲೇ ಹೇಳ್ಬೋದು. ಆ ಕಡೆ ಹಾಲು ಕಾಯ್ತಾ ಇದೆ, ಕುಕ್ಕರ್ ಕೂಗಬೇಕು. ಈ ಕಡೆ ಬಾಣಲಿ ಹಾಕ್ಕೊಂಡು ಗೊಜ್ಜು ಸಹ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ಚಪಾತಿ ಹಿಟ್ಟು ಸಹ ಕಲಸಿ ನೆನೆಯೋಕೆ ಇಟ್ಟಿದ್ದೀನಿ. Because 20 to 15 minutes ಅದು ನೆಂದರೆ ಚಪಾತಿ ಸಾಫ್ಟ್ ಸಾಫ್ಟಾಗಿ ಬಂದು ಫ್ಲಫಿ ಫ್ಲಫಿ ಆಗಿರುತ್ತೆ. ಸೊ ಅವ್ರಿಗೆ ಬಾಕ್ಸಿಗೆ ಕಳಿಸಿದಾಗ ಅವ್ರು ಎಷ್ಟೊತ್ತಿಗೆ ತಿಂದರೂ ಮೆತ್ತಗೆ ಇರುತ್ತೆ ಅಂತ. ಇಲ್ಲಿ ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಟೊಮೆಟೊ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕು. ಟೊಮೆಟೊ ಎಲ್ಲ ನೀರು ಬಿಟ್ಕೋಬೇಕು. ಇದು ಖಾರಕ್ಕೆ ನೀವು green chilli, red chilli powder ಅಥವಾ ಗ್ರೀನ್ ಚಿಲ್ಲಿ ಪೇಸ್ಟ್ ಯಾವುದಾದ್ರೂ ಹಾಕ್ಬೋದು. ನಾನು ಚಿಕ್ಕದಾಗಿ ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕಿದೆ. ನಮ್ಮ ಮನೇಲಿ ಮಕ್ಕಳು ಅಷ್ಟೊಂದು ಖಾರ ತಿನ್ನಲ್ಲ, ಸೊ ಲೈಟಾಗೆ ಹಾಕಿದ್ದೀನಿ. ಅವೆಲ್ಲನೂ ಹೊಂದ್ಕೊಂಡು ಎಲ್ಲ ಟೊಮೆಟೊ ನೀರು ಬಿಟ್ಕೋಬೇಕು. ಅಷ್ಟರೊಳಗಡೆ ನಾವಿಲ್ಲಿ ಕಡಲೆ ಪಪ್ಪು ಇರುತ್ತಲ್ಲ, ಅದ್ರದ್ದು ಪುಡಿ, ಅಂದರೆ ಹುರಿಗಡಲೆದು ಪುಡಿಗೆ ಸ್ವಲ್ಪ ನೀರು ಹಾಕಿ ಸ್ಲರಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದು ಏನಕ್ಕಪ್ಪ ಹಾಕೋದು ಅಂದರೆ ಕರಿನ ಥಿಕ್ನೆಸ್ ಮಾಡುತ್ತೆ. ಸೊ ಟೊಮೆಟೊ ಎಲ್ಲ ಬೆಂದಮೇಲೆ ಇದಕ್ಕೆ ಬೇಕಾದಷ್ಟು ನೀರು ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಕುದಿಯೋವಾಗ ನಾವು ಈ ಕಡಲೆ ಪಪ್ಪುದು ಪುಡಿ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿರೋದು ಹಾಕಿ ಇನ್ನೊಂದು ಕುದಿ ಬಂದರೆ ನಮಗೆ ಟೊಮೆಟೊ ಗೊಜ್ಜು ರೆಡಿ ಆಗೋಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು, ಸಿಂಪಲಾಗಿರುತ್ತೆ. ನೀವು ಬೇಕಾದ್ರೆ ಬೆಲ್ಲನ ಹಾಕ್ಕೋಬೋದು. ನನ್ನ ಮಗನಿಗೆ ಬೆಲ್ಲ ಇಷ್ಟ ಆಗಲ್ಲ ಅಂತ ನಾನು ಹಾಕಲಿಲ್ಲ. ಸೊ ಅದು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಈ ಕಡೆ ಚಪಾತಿ ಹಿಟ್ಟು ನೆಂದಿತ್ತು, ಸೊ ಚಪಾತಿನ ಲಟ್ಟಿಸ್ಕೊಂಡು ಬಿಡ್ತಾ ಇದ್ದೀನಿ.
ನನ್ನ ಮಗನಿಗೆ ನಾನು ಈ ಥರ ಟಿಫನ್ಸು ಸ್ನ್ಯಾಕ್ಸು ಕಳಿಸಿದಾಗ ಫ್ರೆಂಡ್ಸ್ ಎಲ್ಲನೂ ಶೇರ್ ಮಾಡ್ಕೊಂಡು ತಿಂತಾರೆ. ಸೊ ಹಾಗಾಗಿ ನಾನು ಸ್ನ್ಯಾಕು ಮತ್ತು ಏನಿಟ್ಟಿರ್ತೀನೋ ವೆಜಿಟೇಬಲ್ಸು ಅಥವಾ ಫ್ರೂಟ್ಸು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಕಳಿಸ್ತೀನಿ. Because ನಾವು ಕಳಿಸಿದ್ದೆಲ್ಲ ನಮ್ಮ ಮಕ್ಕಳೇ ತಿಂತಾರೆ ಅಂತ ಏನಿಲ್ವಲ್ಲ, ಶೇರ್ ಮಾಡ್ಕೊಂಡಾಗ ಫ್ರೆಂಡ್ಸ್ಗೂ ಕೊಡು ಅಂತ ನಾನು ಹೇಳಿನೇ ಸಹ ಕಳಿಸ್ತೀನಿ. ಇಲ್ಲಿ ಅವನಿಗೆ ಬೇಕಾಗಿರೋಂಥ ಚಪಾತಿ ಮಾಡಿ ಇಲ್ಲಿ ಸುಟ್ಕೊಂಡು ಬಿಡ್ತಾ ಇದ್ದೀನಿ. ಸೊ ಟೊಮೆಟೊ ಗೊಜ್ಜು ಚಪಾತಿ ಒಂದು ಒಳ್ಳೆ ಕಾಂಬಿನೇಷನ್ನು. ನಿಮ್ಗೇನು ತೋಚದೇ ಇದ್ದಾಗ, ಏನೂ ನೆನೆಸಿಲ್ಲ, ಇಲ್ಲ ಏನೂ ಪ್ಲ್ಯಾನ್ ಮಾಡಿಲ್ಲ ಕಾಂಬಿನೇಷನ್ ಮಾಡ್ಕೊಳ್ಳೋಕ್ಕೆ ಅಂದಾಗ ಈ ಥರ ಟೊಮೆಟೊ ಗೊಜ್ಜು ಮಾಡ್ಕೊಂಡು ಬಿಡ್ಬೋದು. ಸೊ ಚಪಾತಿ ಎಲ್ಲ ಸುಟ್ಟು ಪಕ್ಕಕ್ಕೆ ಇಟ್ಟಾಯಿತು. ಇಲ್ಲಿ ನಾನು ಬೇಯಿಸ್ಕೊಂಡಿದ್ದನ್ನು ಚೆನ್ನಾಗಿ ಪ್ರೆಷರ್ ಕುಕ್ ಮಾಡಿದ್ದು, ಅದು ನೀರೆಲ್ಲ ಬಗ್ಗಿಸ್ಬಿಟ್ಟು ಆ ಸ್ಪ್ರೌಟೆಡ್ ಚೆನ್ನ ಮಾತ್ರ ಅದೇ ತವದ ಮೇಲೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಅಥವಾ ಕಾಲು ಸ್ಪೂನಷ್ಟು ತುಪ್ಪ ಹಾಕಿ ಹುರ್ಕೋಬೇಕು. 2 ಮಿನಿಟ್ಸ್ ಹುರಿದ ಮೇಲೆ ಅದಕ್ಕೆ ರೆಡ್ ಚಿಲ್ಲಿ ಪೌಡರು, ಉಪ್ಪು, ಚಾಟ್ ಮಸಾಲ ಹಾಕಿದ್ರೆ ಮತ್ತೆ ಸಣ್ಣದಾಗಿ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ರೆ ನಮಗೆ ಸಲಾಡ್ ರೆಡಿ ಆಗೋಗುತ್ತೆ. ಇದು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಗೀ ಫ್ರೈಡ್ ಕಾಲಾ ಚನ್ನ ಅಂತ ಇದಕ್ಕೆ ಹೆಸರಿಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ, ಉಪ್ಪು ಉಪ್ಪಾಗಿ, ಆ್ಯಂಡ್ ಕಡಲೆ ಪ್ರೋಟೀನ್ ಅಲ್ವಾ, ಸೊ ಹೆಲ್ತ್ ಕಾನ್ಸೆಪ್ಟ್ಗೂ ಒಳ್ಳೆಯದು. ನಾವು ಈ ಥರ ತವದ ಮೇಲೆ ಫ್ರೈ ಮಾಡ್ಕೊಂಡಿರೋದು, ತುಪ್ಪ ಹಾಕಿರೋದ್ರಿಂದ ಅದರಲ್ಲಿರೋಂಥ ನ್ಯೂಟ್ರಿಯೆಂಟ್ಸು ಎಲ್ಲ ನಮಗೆ ಸೇರುತ್ತೆ. ಸೊ ಇದೊಂದು ಒಳ್ಳೆ ಆಪ್ಷನ್ ಸ್ನ್ಯಾಕ್ ಬಾಕ್ಸ್ಗೆ ಅಂತ ಹೇಳ್ಬೋದು. ಇದೇ ರೆಸಿಪಿ ನೀವು ರಾಜ್ಮಾ ಯೂಸ್ ಮಾಡಿ ಮಾಡ್ಬೋದು, ಮೊಳಕೆ ಹೆಸರು ಕಾಳು ಯೂಸ್ ಮಾಡಿ ಮಾಡ್ಬೋದು, ಡಿಫ್ರೆಂಟಾಗಿ ನಾವು ಚೇಂಜ್ ಮಾಡ್ಕೋಬೋದು. ಸೊ ಲಂಚ್ ಬಾಕ್ಸಿಗೆ ನಾನು ಚಪಾತಿ ಟೊಮೆಟೊ ಗೊಜ್ಜನ್ನ ಪ್ಯಾಕ್ ಮಾಡಿ ಆಯಿತು. ಇಲ್ಲಿ ಸ್ನ್ಯಾಕ್ ಬಾಕ್ಸ್ಗೆ ನಾವು ಮಾಡ್ಕೊಂಡಿದ್ವಲ್ಲ ಗೀ ಫ್ರೈಡ್ ಕಡಲೆ ಚೆನ್ನ, ಅದು ಇಟ್ಟಿದ್ದೀನಿ. ಆ್ಯಂಡ್ ಅವನ favourite hide and seek biscuit ಒಂದೆರಡು ಅಥವಾ ಮೂರು ಇಡ್ತೀನಿ. ಸೊ ಇದಾಗಿತ್ತು ಅವನ ಲಂಚ್ ಬಾಕ್ಸ್. ಅವನು ಹೊರಟಾಯಿತು, ಮತ್ತು ಚಿಕ್ಕ ಮಗನೂ ರೆಡಿ ಆಗ್ತಾ ಇದ್ದ. ಆವತ್ತಿನ ದಿನ ನಾವು ಟೀ ಕುಡಿಲಿಲ್ಲ, ವೆಜಿಟೇಬಲ್ ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ. ಸೊ ಎವ್ರಿ ಆಲ್ಟರ್ನೇಟ್ ಡೇ, ಅಂದರೆ ಒಂದಿನ ಬಿಟ್ಟು ಒಂದಿನ ನಾವು ಈ ಜ್ಯೂಸ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಏಕೆಂದರೆ ಒಂದೇ ಸಲ ನಮ್ಮ ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಾನು ಕ್ಯಾರೆಟು ಮತ್ತು ಬೀಟ್ರೂಟು, ಬೆಟ್ಟದ ನೆಲ್ಲಿಕಾಯಿ ಪ್ರತಿದಿನ ನಮ್ಮ ಬಾಡಿಗೆ ಒಂದು ಅರ್ಧ ಇಲ್ಲ ಒಂದು ಸೇರಿದ್ರೆ ತುಂಬಾ ಒಳ್ಳೆಯದು. ಅದರಿಂದ ಆಗೋ ಬೆನಿಫಿಟ್ಸ್ ಸಖತ್ತಾಗಿದ್ದಾವೆ. ಸೊ ಆದಷ್ಟು ಅದನ್ನು ನಿಮ್ಮ ಡಯಟಲ್ಲಿ ಸೇರಿಸ್ಕೊಳ್ಳಿ. ಮತ್ತು ಕುಕ್ಕುಂಬರು, ಕರಿ ಲೀವ್ಸು, ಪುದೀನ ಲೀವ್ಸು, ಲೆಮನ್ನು, ಹನಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿದ್ದೆ. ಸಾಲ್ಟ್ ಹಾಕಿರೋದಕ್ಕೆ ನನಗಂತೂ ತುಂಬಾ ಇಷ್ಟ ಆಯಿತು. ಇದು ದಿಢೀರಂತ ಕುಡಿದ್ಬಿಡ್ಬಾರ್ದು, ಟೀ ಕುಡಿತೀವಲ್ಲ ಸಿಪ್ ಬೈ ಸಿಪ್ಪು, ಆ ರೀತಿ ಎಂಜಾಯ್ ಮಾಡ್ಕೊಂಡು ಕುಡಿದ್ರೆ ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ಫ್ರೂಟ್ಸು, ನಟ್ಸು ಎಲ್ಲ ಹಾಕಿ ಚಿಯಾ ಪುಡ್ಡಿಂಗೆ ಮಾಡಿಕೊಂಡು ತಿಂದ್ಬಿಟ್ವಿ ನಾನು, ನನ್ನ ಹಸ್ಬೆಂಡು. ಇದು ಮಧ್ಯಾಹ್ನದ ಅಡುಗೆಗೆ ತೊಂಡೆಕಾಯಿ ಸ್ವಲ್ಪ ಇತ್ತು ಫ್ರಿಜ್ಜಲ್ಲಿ. ಸೊ ಅದರದ್ದು ಡಿಫ್ರೆಂಟ್ ಆಗಿರೋಂಥ ಪಲ್ಯ ಮಾಡೋಣ ಅಂತ ತೊಂಡೆಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಒಂದು ಅಥವಾ ಎರಡು ವಿಜಿಲಷ್ಟು ಪ್ರೆಷರ್ ಕುಕ್ ಮಾಡ್ಕೊತೀನಿ. ಕ್ಯಾಟ್ರಿಂಗ್ ಸ್ಟೈಲಲ್ಲಿ ತೊಂಡೆಕಾಯಿ ಪಲ್ಯ ಮಾಡಬೇಕು ಅಂದರೆ ನನಗೆ ತುಂಬಾ ಇಷ್ಟ. ಈ ಮದುವೆ ಮನೆಗಳಲ್ಲಿ ಎಲ್ಲ ಬಡಿಸ್ತಾರಲ್ವ, ಅವ್ರದ್ದೇ ಆದ ಒಂದು ಡಿಫ್ರೆಂಟ್ ಫ್ಲೇವರ್ ಇರುತ್ತೆ. ಹಸಿಕಾಯಿ ತುರಿ ತುಂಬ ಹಾಕಿ ಮಾಡಿರ್ತಾರೆ. ಸೊ ಅದೇ ರೆಸಿಪಿನ ಇವತ್ತು ರೆಪ್ಲಿಕಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಒಂದಷ್ಟು ಹಸಿಕಾಯಿ ತುರಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ರುಚಿಗೆ ಉಪ್ಪು, ಒಂದಷ್ಟು ಬೆಳ್ಳುಳ್ಳಿ ಮತ್ತು ಜೀರಿಗೆ ಒಂದು ಅರ್ಧ ಚಮಚ. ಜೀರಿಗೆ ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಡಿಫ್ರೆಂಟ್ ಆಗಿರೋಂಥ ಫ್ಲೇವರೇ ಕೊಡುತ್ತೆ. ಈ ಪದಾರ್ಥಗಳನ್ನೆಲ್ಲ ಡ್ರೈ ಆಗಿ ನೀವು ಮಿಕ್ಸಿಯಲ್ಲಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಆ್ಯಂಡ್ ಪ್ರೆಷರ್ ಕುಕ್ ಆಗಿರೋಂಥ ತೊಂಡೆಕಾಯಿನ ನೀರು ಬಗ್ಗಿಸ್ಬಿಟ್ಟು ನಮಗೆ ತೊಂಡೆಕಾಯಿ ಹೋಳು ಮಾತ್ರ ಬೇಕು, ಅದನ್ನು ಇಟ್ಕೋಬೇಕು. ಈ ಕಡೆ ಬೇಳೆ ಸಾರಿಗೆ ತೊಳ್ಕೊಂಡಿರೋಂಥ ತೊಗರಿಬೇಳೆ, ಸ್ವಲ್ಪ ಅರಿಶಿನ ಪುಡಿ, ಒಂದಷ್ಟು ಟೊಮೆಟೊ, ನೀರು ಹಾಕಿ ಒಂದೆರಡು ವಿಜಿಲಷ್ಟು ಪ್ರೆಷರ್ ಕುಕ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾನು ಪಲ್ಯ ಮಾಡಿದಾಗ ರಸಮ್ಸು ಅಥವಾ ಈ ಥರ ಸಿಂಪಲ್ ಆಗಿರೋಂಥ ಬೇಳೆ ಸಾರು ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿರ್ತೀನಿ. ಅಕಸ್ಮಾತ್ ತರಕಾರಿ ಹಾಕಿ ಸಾರು ಮಾಡಿದರೆ ಇನ್ನೇನು ಮಾಡಲ್ಲ. ಸೊ ಸಿಂಪಲ್ ಆಗಿರುವಂಥ ಸಾರು ಇದ್ದರೆ ಪಲ್ಯ ಇರುತ್ತೆ, ಇಲ್ಲಾಂದರೆ ಸಾರಿಗೆನೆ ನಾನು ತರಕಾರಿ ಎಲ್ಲ ಹಾಕಿ ಮಾಡ್ತೀನಿ. ಬ್ಯಾಲೆನ್ಸ್ ಆಗೋ ರೀತಿ ಪ್ಲ್ಯಾನ್ ಮಾಡಿಕೊಂಡು ಕುಕ್ ಮಾಡ್ಕೊತೀನಿ. ಇಲ್ಲಿ ಎಣ್ಣೆ ಹಾಕೊಂಡು ಬಾಣಲಿಗೆ ಸಾಸಿವೆ, ಕರಿಬೇವು ಹಾಕೊತಾ ಇದ್ದೀನಿ. ಒಂದಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೋದು. ಪಲ್ಯಕ್ಕೆ ಕೆಲವರು ಅಲ್ಲಲ್ಲೂ ಈ ಬೇಳೆ ಸಿಕ್ಕಿದ್ರೆ ಇಷ್ಟಪಡ್ತಾರೆ, ಕೆಲವರು ಬ್ಲ್ಯಾಂಡಾಗಿರೋಕ್ಕೆ ಇಷ್ಟಪಡ್ತಾರೆ. ಸೊ ಬೇಳೆಗಳು ಹಾಕ್ಕೊಂಡು ಅದು ಫ್ರೈ ಆದಮೇಲೆ ನಾವಿಲ್ಲಿ ಬೇಯಿಸ್ಕೊಂಡಿದ್ದಂಥ ತೊಂಡೆಕಾಯಿ ಪೀಸಸ್ನ ಹಾಕಿ ಅದನ್ನು ಸಹ 2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈ ಪಲ್ಯ ನೀವು ಯಾವ ವೆಜಿಟೇಬಲ್ ಬೇಕಾದರೂ ರೀಪ್ಲೇಸ್ ಮಾಡ್ಕೋಬೋದು. ಬೆಂಡೆಕಾಯಿ ಮಾಡ್ಬೋದು, ಹೀರೆಕಾಯಿ ಮಾಡ್ಕೋಬೋದು, ಬೀನ್ಸು, ಕ್ಯಾರೆಟು, ಬಟಾಣಿ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಅದೆರಡು ನಿಮಿಷ ಫ್ರೈ ಆದಮೇಲೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಇನ್ನೊಂದು ಸಲ ಫ್ರೈ ಮಾಡಬೇಕು. ಹಸಿ ಇಂಗ್ರೀಡಿಯೆಂಟ್ಸ್ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿರೋದಕ್ಕೆ ಕಾರಣ ಒಂದೆರಡು ನಿಮಿಷ ಇದು ಆಯಿಲಲ್ಲಿ ಫ್ರೈ ಆಗಿ ಹಸಿ ವಾಸನೆ ಹೋದ್ರೇ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಈ ಥರ ಬಾಣಲಿಯಲ್ಲಿ ಮಾಡಬೇಕಾದ್ರೇ ಒಂದು ಒಳ್ಳೆ ಪರಿಮಳ ಬಂದ್ಬಿಡುತ್ತೆ ಕಿಚನೆಲ್ಲ, ಆ ಬೆಳ್ಳುಳ್ಳಿ ಫ್ಲೇವರು, ಜೀರಿಗೆ ಸುವಾಸನೆ ಎಲ್ಲ. ಸೊ ಸಖತ್ತಾಗಿರುತ್ತೆ. ಬಿಳಿ ಅನ್ನಕ್ಕೆ ತುಪ್ಪ ಹಾಕೊಂಡು ಪಲ್ಯನ ಹಾಕೊಂಡು ತಿಂದರೆ ಸಾರೇ ಬೇಡ ಅನ್ಸ್ಬಿಡುತ್ತೆ. ಸೊ ಪಲ್ಯನೂ ರೆಡಿ ಆಯಿತು. ಈ ಕಡೆ ಬೇಳೆ ಎಲ್ಲ ಬೆಂದಿದೆ. ಸೊ ಇದನ್ನು ಸೌಟಲ್ಲಿ ಒಂದು 2 ಸಲ ಮ್ಯಾಶ್ ಮಾಡಿದ್ರೆ ನಮಗೆ ಒಂಥರ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಸಿಂಪಲ್ ಬೇಳೆ ಸಾರು ಇದೆಲ್ಲರಿಗೂ ಗೊತ್ತೇ ಇರುತ್ತೆ. ನಾವು ಮನೇಲಿ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡ್ರು ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಹಾಕ್ಕೊಂಡು ಉಪ್ಪು ಹಾಕಬೇಕು. ನಮ್ಮನೇಲಿ ಬೇಳೆ ಸಾರು ನಾನು ಈ ಥರನೇ ಮಾಡ್ತೀನಿ. ಸೊ ನಿಮ್ಮ ಮನೇಲಿ ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ನೀವು ನನಗೆ ಆ ರೆಸಿಪಿನ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಿ ನನ್ನ ಆಡಿಯನ್ಸ್ಗೆ ನಿಮ್ಮ ಹೆಸರಲ್ಲಿ ನಿಮ್ಮ ರೆಸಿಪಿನೂ ಸಹ ಹೇಳ್ತೀನಿ. ಸೊ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ, ಹುಣಸೆಹಣ್ಣು ಬೆಲ್ಲ ನೆನೆಸ್ಕೊಂಡಿದ್ದು ಕಿವುಚಿದ್ದೆ ಅದು ಹಾಕಿ ಒಂದೊಳ್ಳೆ ಒಗ್ಗರಣೆ, ಎಣ್ಣೆ, ಸಾಸಿವೆ, ಹಿಂಗು ಸ್ವಲ್ಪ ಮತ್ತು ಕರಿಬೇವು, ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತೀನಿ, ಒಂಥರ ಬಾಯಿಗೆ ಸಿಗ್ತಾ ಚೆನ್ನಾಗಿರತ್ತೆ ಅಂತ. ಮತ್ತು ಲಾಸ್ಟಲ್ಲಿ ಇದಕ್ಕೊಂದಷ್ಟು ಸಣ್ಣದಾಗಿ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಸಿಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಕುದಿಸ್ಬಿಟ್ರೆ ನಮಗೆ ಸಿಂಪಲ್ ಆಗಿರುವಂಥ ಬೇಳೆ ಸಾರು ರೆಡಿ. ಏನು ಇಲ್ಲದೆ ಇದ್ದಾಗ ಈ ಥರ ಬೇಳೆ ಸಾರು ಮಾಡ್ಕೊಂಡು ಬಿಳಿ ಅನ್ನಕ್ಕೆ ತಿಂದರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. So home food is always best ಅಂತಲೇ ಹೇಳ್ಬೋದು. ರೆಸಿಪಿ ಸಿಂಪಲ್ ಆಗಿರ್ಬೋದು, ಬಳಸೋಂಥ ಇಂಗ್ರೀಡಿಯೆಂಟ್ಸ್ ಕೆಲವೇ ಆಗಿರ್ಬೋದು, ಬಟ್ ಅದು ಹೊಟ್ಟೆಗೆ ಮನಸ್ಸಿಗೆ ಎಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ನಿಜ ಅಲ್ವಾ? ಸೊ ಇದು ನನ್ನ ಲಂಚ್ ಪ್ಲೇಟ್ ಆಗಿತ್ತು. ಬಿಳಿ ಅನ್ನ, ಹೋಮ್ ಮೇಡ್ ತುಪ್ಪ, ಸ್ವಲ್ಪ ನಾವು ಮಾಡ್ಕೊಂಡಿರೋಂಥ ತೊಂಡೆಕಾಯಿ ಪಲ್ಯ. ಈ ತೊಂಡೆಕಾಯಿ ಪಲ್ಯ ಅನ್ನಕ್ಕೆ ಅಲ್ಲ, ಚಪಾತಿಗೂ ಸಹ ಚೆನ್ನಾಗಿರುತ್ತೆ. ನೀವು ಚಪಾತಿಗೂ ರೋಲ್ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಸೊ ಯಾವ ಥರ ಅನ್ನ ಇದನ್ನು ತಿನ್ಬೋದು. ಸಖತ್ತಾಗಿ ಬಂದಿತ್ತು ಪಲ್ಯ ಅಂತೂ, ನೀವು ಡೆಫಿನೆಟಾಗಿ ಟ್ರೈ ಮಾಡಬೇಕು. ಮತ್ತು ಈವ್ನಿಂಗು ಹಸಿವಾಗ್ತಾ ಇತ್ತು ಒಂದು 5 ಗಂಟೆ ಆ ಸಮಯದಲ್ಲಿ. ಸೊ ಕಡಲೆಪುರಿ ಇತ್ತು, ನಮ್ಮ ಚಿಂತಾಮಣಿ ಫೇಮಸ್ ಖಾರದ ಕಡಲೆ ಬೀಜ ಇತ್ತು. ಈ ಥರ ನಾನು ಕಪ್ಪಲ್ಲಿ ಪುರಿ ಮತ್ತು ಕಡಲೆಕಾಯಿ ಬೀಜ, ಸ್ವಲ್ಪ ಈರುಳ್ಳಿ, ಹಸಿ ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿರ್ತೀನಿ. ಆ ಮೂರು ಕಾಂಬಿನೇಷನ್ ತಿಂದರೆ ನನಗೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ನೀವು ಈ ಸಲ ಕಡಲೆಪುರಿ ಏನಾದರೂ ತಿನ್ನಬೇಕಾದ್ರೆ ಹಸಿ ಈರುಳ್ಳಿನ ಈ ಥರ ಹಾಕ್ಕೊಳ್ತೀನಿ. ಹಸಿ ಈರುಳ್ಳಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಬರಲ್ಲ. ಸೊ ಮೈಗೂ ಒಳ್ಳೆಯದು ಆ್ಯಂಡ್ ಟೇಸ್ಟು ಸಹ ಚೆನ್ನಾಗಿರುತ್ತೆ. ನೋಡಿ, ನೀವು ಕಡಲೆಪುರಿನ ಯಾವತ್ತಾದರೂ ಈ ಥರ ಆಡಿದ್ದೀರಾ? ನಾವು ಚಿಕ್ಕವಾಗ ಇದ್ದಾಗ ಪುರಿ ತಿನ್ನಬೇಕಾದ್ರೆ ಈ ಥರ ಆಡ್ಕೊಂಡು ತಿಂತಾಯಿದ್ವಿ. ಸೊ ನನ್ನ ಮಗನಿಗೂ ಸಹ ನಾನು ಅದೇ ಹೇಳ್ಕೊಡ್ತಾ ಇದ್ದೆ, ಈ ಕಡೆ ಆ ಕಡೆ ಇಟ್ಕೊಂಡು ಗುಮ್ಮ ಥರ ಆಡ್ಬೋದು ಅಂತ.
ಸೊ ಅಷ್ಟಾಯಿತು. ಹಸ್ಬೆಂಡ್ ಬಂದಮೇಲೆ ಹಸ್ಬೆಂಡ್ಗೊಂದು ಸಲಾಡ್ ಮಾಡಿಕೊಟ್ಟೆ. ನಾವು ಬೆಳಗ್ಗೆ ಸ್ಪ್ರೌಟ್ಸ್ನ ಬೇಯಿಸ್ಕೊಂಡು ತೋರಿಸಿದ್ನಲ್ಲ, ಸೊ ಅದೇ ರೀತಿ ಈ ಸ್ಪ್ರೌಟ್ಸ್ನ ಬೇಯಿಸ್ಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಕುಕ್ಕುಂಬರು, ಟೊಮೆಟೊ, ಬೇಕಾದರೆ ನೀವು ಕ್ಯಾಪ್ಸಿಕಮ್ಮು ಸೇರಿಸ್ಕೋಬೋದು. ಇದಕ್ಕೆ ಖಾರಕ್ಕೆ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು ಮತ್ತು ಜೀರಾ ಪುಡಿ ಹಾಕ್ತಾಯಿದ್ದೀನಿ. ನಾನು ಬೆಳಗ್ಗೆ ಮಾಡಿರೋಂಥ ಗೀ ಫ್ರೈಡ್ ಚೆನ್ನಾಗಿ ಚಾಟ್ ಮಸಾಲ ಹಾಕಿದೆ, ಬಟ್ ಇದಕ್ಕೆ ಜೀರಾ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಂಬೆ ರಸ ಸ್ವಲ್ಪ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರ ಮೇಲೆ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಕೊಟ್ಟರೆ ಇದು ಹೆಲ್ದಿಯೆಸ್ಟ್ ಸಲಾಡ್ ಅಂತಲೇ ಹೇಳ್ಬೋದು. ನೀವು ಯೂಶಲಿ ಡೀಪ್ ಫ್ರೈಡ್ ಬೋಂಡ, ಬಜ್ಜಿ, ಆ ಸ್ನ್ಯಾಕ್ ಅಂತೆ ಈ ಸ್ನ್ಯಾಕ್ ಅಂತೆ ತಿನ್ನೋ ಬದಲು ಈ ಥರ ಡಿಫ್ರೆಂಟ್ ಆಗಿರೋಂಥ ಕಾಳುಗಳನ್ನ ಬಳಸಿ ಈ ಥರ ಸಲಾಡ್ಗಳನ್ನ ಮಾಡಿಕೊಟ್ರೆ ಹೆಲ್ತ್ಗೂ ಒಳ್ಳೆಯದು ಆ್ಯಂಡ್ ಬಾಯಿಗೂ ಚೆನ್ನಾಗಿರುತ್ತೆ. ಎಲ್ಲ ಫ್ಲೇವರ್ಸು ಎಲ್ಲ ವೆಜಿಟೇಬಲ್ಸು ಸೇರ್ತಂಗೂ ಆಗುತ್ತೆ. ಆ್ಯಂಡ್ ನನ್ನ ದೊಡ್ಡ ಮಗನಿಗೂ ಇದಿಷ್ಟ ಆಯಿತು. ಸ್ವಲ್ಪ ಸ್ವಲ್ಪ ತಿಂದ ಅವನು, ಟೇಸ್ಟ್ ಮಾಡ್ತೀನಿ ಅಂತ, ಬಟ್ ಇಷ್ಟ ಆಯಿತು. ಸೊ ಈ ರೆಸಿಪಿನೂ ಸಹ ನೀವು ಸ್ನ್ಯಾಕ್ ಆಪ್ಷನ್ಗೆ, ಸಲಾಡ್ ಆಪ್ಷನ್ಗೆ ಇಟ್ಕೋಬೋದು. Thank you for watching my video, friends. Hope you like it.